ಓಂ ಶ್ರೀ ವಾರಾಹಿ ದೇವಿಯೇ ನಮಃ. ಶ್ರೀ ಮಾತೆಯನ್ನು ನೆನೆಸುತ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸಂಖ್ಯೆಗೆ ಅನುಗುಣವಾಗಿ ಮದುವೆ ಮಾಡಿಕೊಳ್ಳಬೇಕಾದರೆ ಯಾವ ತಿಂಗಳಿನಲ್ಲಿ ಮದುವೆ ಮಾಡಿಕೊಳ್ಬೇಕು, ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸಂಖ್ಯಾಶಾಸ್ತ್ರ ಏನು ಹೇಳುತ್ತೆ? ಕೆಲವು ತಿಂಗಳಲ್ಲಿ ಮದುವೆ ಮಾಡಿಕೊಂಡ್ರೆ ಅದ್ಭುತವಾದ ಫಲಿತಾಂಶಗಳು ಉಂಟಾಗುತ್ತೆ. ಕೆಲವು ತಿಂಗಳಲ್ಲಿ ಮದುವೆ ಮಾಡಿಕೊಳ್ಳುವ ಜೀವನ ನಾರ್ಮಲ್ ಆಗಿರುತ್ತೆ. ಇನ್ನು ಕೆಲವು ಹಳ್ಳ ಹಿಡಿದು ಹೋಗ್ತವೆ, ಅಂದರೆ ಕೆಟ್ಟೋಗ್ತವೆ, ತುಂಬ ಕೆಟ್ಟ ಮ್ಯಾರೇಜ್ ಅದು ಆಗಿರುತ್ತೆ. ಈ 2 ತಿಂಗಳಲ್ಲಿ ಮದುವೆ ಮಾಡ್ಕೋಬಾರ್ದು. ಆ 2 ತಿಂಗಳು ಯಾವ್ಯಾವು ನೋಡೋಣ. ವರ್ಷವಾದರೂ ಸರಿ ತುಂಬ ಆಶ್ಚರ್ಯವಾಗಿರುವಂತೆ ಉಡುಗೊರೆಗಳು ಬರ್ತವೆ. ಮದುವೆಯ ನಂತರ ವೈಫ್ ಅಂಡ್ ಹಸ್ಬೆಂಡ್ನ ಸರ್ಪ್ರೈಸ್ ಗಿಫ್ಟ್ ಜೊತೆಗೆ ಸರ್ಪ್ರೈಸ್ ಮಾಡುತ್ತೆ. ಹಸ್ಬೆಂಡ್ ವೈಫ್ನ ಸರ್ಪ್ರೈಸ್ ಗಿಫ್ಟ್ನೊಂದಿಗೆ ಸರ್ಪ್ರೈಸ್ ಮಾಡ್ತಾ ಇರ್ತಾನೆ. ಅಂದರೆ ಆಶ್ಚರ್ಯಕರವಾದಂತೆ ಉಡುಗೊರೆಗಳನ್ನ ಒಬ್ಬೊಬ್ರು ಕೊಟ್ಕೊತಾ ಇರ್ತಾರೆ. ಎಲ್ಲವೂ ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇರುತ್ತೆ. ಇನ್ನು ಜನವರಿ ಫೆಬ್ರವರಿನಲ್ಲಿ ತಿಂಗಳಲ್ಲಿ ಮದುವೆ ಮಾಡಿಕೊಳ್ಬೇಕು. ಆದರೆ ಅಂತಹ ಸರ್ಪ್ರೈಸ್ ಉಡುಗೊರೆಗಳನ್ನು ಕೊಟ್ಟರು ಸಹ ಒಂದು ನಾರ್ಮಲ್ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ ಅವರು. ಯಾರು? ಜನವರಿ ಫೆಬ್ರವರಿನಲ್ಲಿ ಮದುವೆ ಆದರೂ ನಾರ್ಮಲ್ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಫೆಬ್ರವರಿಯಲ್ಲಿ ಹೆಚ್ಚಾಗಿ ಮದುವೆ ಆಗ್ತಾವಲ್ವಾ, ಹಾಗೆಯೇ ಮಾರ್ಚ್ ಏಪ್ರಿಲ್ನಲ್ಲೂ ಕೂಡ ಯಾರಾದರೂ ಮದುವೆ ಮಾಡಿಕೊಂಡ್ರೆ ಲೈಫ್ ಪಾರ್ಟ್ನರ್ನ ಏನು ಬೇಕಾದರೂ ತಿಂಗಳಿಗೆ ಒದಗಿಸ್ತಾರೆ. ಅವ್ರಿಗೇನು ಬೇಕೋ ಅದೆಲ್ಲ ಕೊಡ್ತಾರೆ. ವೈಫ್ ಯಾವುದು ಎಕ್ಸ್ಪೆಕ್ಟ್ ಮಾಡಿದರೆ ಅದಕ್ಕೆ ಹಸ್ಬೆಂಡ್ ಅವರಿಗೆ ತಂದು ಕೊಡ್ತಾರೆ. ಹಸ್ಬೆಂಡ್ ಎಕ್ಸ್ಪೆಕ್ಟ್ ಮಾಡಿದರೆ ವೈಫ್ ಅದನ್ನು ನೀಡ್ತಾರೆ. ಅದಕ್ಕೆ ವೈಫ್ ಆ್ಯಂಡ್ ಹಸ್ಬೆಂಡ್ ಪಾಲುದಾರ ಲೈಫ್ ಪಾರ್ಟ್ನರ್ ಯಾವುದಾಗತ್ತೇನೋ ಅದನ್ನು ಒದಗಿಸುವ ಶಕ್ತಿ ಅಂತಹ ಅವಕಾಶಗಳು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಮದುವೆ ಮಾಡಿಕೊಳ್ಬಹುದು. ಹಾಗೆಯೇ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಮದುವೆ ಮಾಡಿಕೊಂಡ ಯಾವಾಗಲೂ ಒಳ್ಳೆ ರೊಮ್ಯಾಂಟಿಕ್ ಆಗಿ ಇವರು ಇರ್ತಾರೆ ಅಂತ ಹೇಳ್ಬಹುದು. ಇವರು ಅದೇ ಟೈಮಲ್ಲಿ ಕುಟುಂಬದ ಸದಸ್ಯರನ್ನು ಕೂಡ ಚೆನ್ನಾಗಿ ನೋಡ್ಕೊತಾರೆ. ಆದ್ರಿಂದ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಮದುವೆಯ ಜೀವನ ಸಂಗಾತಿಯನ್ನ ಒಳ್ಳೆಯ ರೀತಿಯೇ ಇರುತ್ತೆ. ಕುಟುಂಬ ಸದಸ್ಯರನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಕಪಲ್ಗಳು ಕೂಡ ತುಂಬ ರೊಮ್ಯಾಂಟಿಕ್ ಆಗಿರ್ತಾರೆ, ತುಂಬಾನೇ ಚೆನ್ನಾಗಿರ್ತಾರೆ. ಇನ್ನು ಮೇನಲ್ಲಿ ಜೂನಲ್ಲಿ ಏನಾದರೂ ಮದುವೆ ಮಾಡಿಕೊಂಡ್ರೆ ಅಂತಹ ಒಂದು ಕುಟುಂಬ ಸದಸ್ಯರೊಂದಿಗೆ ಅಷ್ಟಾಗಿ ಚೆನ್ನಾಗಿ ಇರೋದಿಲ್ಲ. ಹೆಚ್ಚಾಗಿ ಏಕಾಂಗಿಯಾಗಿರಬೇಕಾದಂಥ ಪರಿಸ್ಥಿತಿಗಳು ಉಂಟಾಗುತ್ತೆ ಅಂತ ಈ ಸಂಖ್ಯಾಶಾಸ್ತ್ರ ಹೇಳುತ್ತೆ. ಅವರ ಫ್ಯಾಮಿಲಿಗಳು ಹೆಚ್ಚು ಅಟ್ಯಾಚ್ಮೆಂಟ್ ಇರೋದಿಲ್ಲ, ಇಂಡಿಪೆಂಡೆಂಟಾಗಿ ಇರ್ತವೆ. ಅಂತಹ ಪರಿಸ್ಥಿತಿ ಅವರಿಗೆ ಬರುತ್ತೆ. ಇಂತಹವುಗಳು ತುಂಬ ದೊಡ್ಡದಾಗಿರುವುದು. ಆದ್ದರಿಂದ ಮೇ ಮತ್ತು ಜೂನ್ ತಿಂಗಳಲ್ಲಿ ಮದುವೆ ಮಾಡಿಕೊಳ್ಳೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತವೆ.
ಹಾಗೆಯೇ ಇನ್ನು ಜೂನ್, ಜುಲೈ, ಆಗಸ್ಟಲ್ಲಿ ಏನಾದರೂ ಮದುವೆ ಮಾಡಿಕೊಂಡ್ರೆ, ಜುಲೈ ಆಗಸ್ಟಲ್ಲಿ ಮದುವೆ ಆದರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಆಗಸ್ಟ್ ತಿಂಗಳಲ್ಲಿ ಮದುವೆ ಮಾಡಿಕೊಳ್ಳೆ ಒಬ್ರಿನೊಬ್ರು ಚೆನ್ನಾಗಿ ನೋಡ್ತಾರೆ. ಒಂದೇ ಒಂದು ಕಡೆ ವೈಫ್ ಮತ್ತು ಹಸ್ಬೆಂಡ್ ಚೆನ್ನಾಗಿ ಹಿಡಿತಾರೆ. ಹಾಗೆಯೇ ಉತ್ತಮ ಯೋಜನೆಗಳನ್ನು ಹಾಕೋತಾರೆ. ಜುಲೈ ಆಗಸ್ಟ್ ತಿಂಗಳಲ್ಲಿ ಮದುವೆ ಮಾಡಿಕೊಂಡಾಗ ಆ ಕಪಲ್ಗಳು ಆಲೋಚನೆಗಳು ಹೇಗೆ ಇರ್ತವೆ ಅಂದರೆ, ಲೈಫ್ ಬಗ್ಗೆ ಹೆಚ್ಚಾಗಿ ಅರಿತುಕೊಂಡಿರ್ತಾರೆ, ಯೋಜನೆಗಳು ಚೆನ್ನಾಗಿ ಇರ್ತವೆ. 10 ವರ್ಷಗಳ ನಂತರ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೇಗಿರಬೇಕು ಎಂದು ಅವರು ಮೊದಲೇ ತೀರ್ಮಾನ ಮಾಡಿರ್ತಾರೆ. ಎಷ್ಟು ಮಕ್ಕಳಾಗಬೇಕು, ಅವರ ಯಾವ ರಂಗಗಳಲ್ಲಿ ಹೋಗಬೇಕು, ಹೇಗೆ ಸೆಟಲ್ ಆಗಬೇಕು, ಇವರು ಪರ್ಸ್ನಲ್ ಲೈಫ್ ಕೂಡ ಮುಂದೆನೇ ಎಲ್ಲ ಸ್ಕೆಚ್ ಹಾಕೊಂಡ್ಬಿಟ್ಟಿರ್ತಾರೆ. ಈ ಜುಲೈ ಆಗಸ್ಟ್ ತಿಂಗಳಲ್ಲಿ ಮದುವೆ ಮಾಡಿಕೊಂಡಾಗ ಇದೆಲ್ಲ ನಡೆಯುತ್ತೆ. ಹಾಗೆಯೇ ಮಕ್ಕಳನ್ನು ಸಹ ಚೆನ್ನಾಗಿ ನೋಡ್ಕೊತಾರೆ. ಮಕ್ಕಳಿಗೋಸ್ಕರ ಉತ್ತಮ ಭವಿಷ್ಯವನ್ನು ನೀಡ್ತಾರೆ. ಮಕ್ಕಳಿಗಾಗಿ ಉನ್ನತ ಪೊಸಿಷನ್ನಲ್ಲಿ ನಿಲ್ಲಬಲ್ಲ ಅವಕಾಶಗಳು ಜುಲೈ ಆಗಸ್ಟ್ ತಿಂಗಳಲ್ಲಿ ಮದುವೆ ಮಾಡಿಕೊಂಡಾಗ ಹೆಚ್ಚಾಗಿ ಇರ್ತವೆ. ಹಾಗೆಯೇ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಏನಾದರೂ ಮದುವೆ ಮಾಡಿಕೊಂಡ್ರೆ ಒಬ್ಬರಂತೆ ಒಬ್ಬರು ಪ್ರಾಣಕ್ಕೆ ಪ್ರಾಣ ಆಗಿ ಇರ್ತಾರೆ. ಅವರಿಬ್ಬರ ವ್ಯಕ್ತಿತ್ವ ಒಂದೇ ಆಗಿರುತ್ತೆ. ಅವರು ತುಂಬ ಹೆಚ್ಚಾಗಿ ಒಬ್ರನ್ನೊಬ್ರು ಬಿಟ್ಕೊಡೋದಿಲ್ಲ. ಲೈಫ್ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಯಾವಾಗ ಟೂರ್ಗೆ ಬೇಕಾದರೂ ಹೋಗ್ತಾರೆ, ತಮಾಷೆಯಾಗಿ ಹೊರಗಡೆ ಹೋಗ್ತಾರೆ, ಸಿನಿಮಾಕ್ಕೆ ಹೋಗ್ತಾರೆ. ಜೀವನ ಬಯಸುವ ಇವರು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಮದುವೆ ಮಾಡಿಕೊಂಡವ್ರಿಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಅನುಕೂಲ ಆಗಿರುತ್ತೆ. ಹಾಗೇನೆ ಒಬ್ರಿಗೊಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಇವರು ಪ್ರೀತಿ ಮಾಡ್ತಾರೆ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಮದುವೆ ಮಾಡಿಕೊಳ್ಳೋದು ತುಂಬಾನೇ ಚೆನ್ನಾಗಿರುತ್ತೆ. ಇದು ತುಂಬಾನೇ ಸಹಕಾರಿಯಾಗುವ ಸಂಖ್ಯೆ ಮದುವೆಗೆ ಅಂತ ಹೇಳಿದ್ದಾರೆ. ಹಾಗೆಯೇ ಇಬ್ಬರು ಕೂಡ ಮಿರರ್ ಇಮೇಜ್ ಥರ, ಅಂದರೆ ಸೇಮ್ ಥರ ಇರ್ತಾರೆ. ವ್ಯಕ್ತಿತ್ವ ಕೂಡ ಒಂದೇ ರೀತಿಯಾಗಿ ಇರುತ್ತೆ. ಹಾಗಾಗಿ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಮದುವೆ ಮಾಡ್ಕೊಳ್ಬೋದು. ಹಾಗೆಯೇ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಏನಾದರೂ ಮದುವೆ ಮಾಡಿಕೊಂಡ್ರೆ ಅವರು ಹೇಗೆ ಇರ್ತಾರೆ ಅಂದರೆ ಅನ್ಯೋನ್ಯವಾಗಿ ಇರ್ತಾರೆ. ಪರ್ಫೆಕ್ಟ್ ಕಪಲ್ ಅಂತ ಏನು ಕರೀತಾರಲ್ಲ, ಅವರು ಹಾಗೆ ಪರ್ಫೆಕ್ಟ್ ಕಪಲ್ ಆಗಿ ಇರ್ತಾರೆ. ಕಪಲ್ ಅಂದರೆ ನೋಡು ಹೇಗಿರಬೇಕು ಅಂದರೆ ಇವ್ರನ್ನೇ ತೋರಿಸ್ಬೇಕು ಅಂತ ಹೇಳಬಹುದು. ಆ ಥರ ವೈಫ್ ಆ್ಯಂಡ್ ಹಸ್ಬೆಂಡ್ ಹೀಗೆ ಇರಬೇಕು ಅನ್ನೋ ರೀತಿಲಿ ಇವರು ಇರ್ತಾರೆ. ಅವರ ವ್ಯಕ್ತಿತ್ವ ಸೇಮ್ ಇರುತ್ತೆ, ಆಸೆಗಳು ಸೇಮ್ ಇರುತ್ತೆ. ಒಂದು ವೇಳೆ ಆಸೆ ಏನಾದರೂ ಬೇರೆ ಇದ್ದರೆ ಒಬ್ರಿಗೊಬ್ರು ತುಂಬ ಸಹಕಾರಗಳು ಇರ್ತವೆ ಇವರಿಗೆ. Ideal couple. Difference ಏನಾದರೂ ಇದ್ದರೆ ಒಬ್ರಿಗೊಬ್ರು ತುಂಬ ರೆಸ್ಪೆಕ್ಟ್ ಕೊಡ್ತಾರೆ, ಒಬ್ರನ್ನೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊತಾರೆ. ಹಾಗಾಗಿ ಈ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಮದುವೆ ಮಾಡಿಕೊಳ್ಬೇಕು. ಆದ್ದರಿಂದ ನೀವು ಮದುವೆ ಮಾಡಿಕೊಳ್ಳುವ ತಿಂಗಳನ್ನು ಮದುವೆಯ ನಂತರ ನಿಮ್ಮ ಜೀವನಕ್ಕೆ ಯಾವ ರೀತಿಯಲ್ಲಿ ಅವಕಾಶ ಇರುತ್ತೆ ಅಂತ ಸಂಖ್ಯಾಶಾಸ್ತ್ರದಲ್ಲಿ ಹೇಳಿದ್ದಾರೆ.
ಹಬ್ಬದ ಸಂದರ್ಭದಲ್ಲಿ ಯಾವ ರೀತಿಯ ವಿಧಿವಿಧಾನಗಳೊಂದಿಗೆ ಪೂಜೆಗಳನ್ನು ಮಾಡಿದರೆ ಅದೃಷ್ಟ ಐಶ್ವರ್ಯವು ಒಟ್ಟಿಗೆ ಬರುತ್ತೋ, ಹಾಗೇನೆ ಜಾತಕದಲ್ಲಿ ಇರುವ ದೋಷಗಳನ್ನು ಎಲ್ಲ ನಿವಾರಣೆ ಮಾಡಿ ಯಾವುದೇ ರೀತಿಯ ಸುಲಭ ಪರಿಹಾರ ಏನಿರ್ತವೆ ಅವನ್ನೆಲ್ಲವನ್ನು ಅನುಸರಿಸ್ತಾ ಹೋಗಬೇಕು. ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾರಿಗೆ ನನ್ನ ವಿಡಿಯೋ ಏನು ಇಷ್ಟ ಆಯಿತು ಅವರೆಲ್ಲ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮದು ರಾಶಿ ಯಾವುದಂತ ಕಮೆಂಟ್ ಮಾಡಿ, ನಿಮ್ಮ ಜನ್ಮ ಮಂತ್ ಯಾವುದಂತ ಕಮೆಂಟ್ ಮಾಡಿ, ನೆಕ್ಸ್ಟ್ ಮದುವೆ ಯಾರ ಮಂತಲ್ಲಿ ಆಗಿದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಿಮ್ಮ ಲೈಫ್ ಹೇಗಿದೆ, ಅದಕ್ಕೆ ಅನುಗುಣವಾಗಿದೆಯಾ, ಏನು ಅಪೋಸಿಟ್ ಆಗಿದೆಯಾ, ನಾನು ಹೇಳಿದ್ದೇನಾದರೂ ರಾಂಗ್ ಆಗಿದೆಯಾ ಅಂತ ಹೇಳಿ. ಜೈ ಹಿಂದ್, ಜೈ ಭಾರತ್ ಮಾತೆ.